Your attention, please. Human kid always said,
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಂ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಈ ಭೂಮಿ ಮೇಲೆ ಅಧರ್ಮವು ಹೆಚ್ಚುತ್ತದೆಯೋ ಆಗ ದುಷ್ಟರನ್ನ ಸಂಹಾರ ಮಾಡಲು ಮತ್ತು ಧರ್ಮವನ್ನ ಪುನಃಸ್ಥಾಪಿಸಲು ನಾನು ಯುಗದಿಂದ ಯುಗಕ್ಕೆ ಅವತರಿಸ್ತೇನೆಂದು ಅಂದು ಶ್ರೀಕೃಷ್ಣ ಪರಮಾತ್ಮ ತನ್ನ ಭಗವದ್ಗೀತೆಯಲ್ಲಿ ಹೇಳಿದ್ದ. ಈ ಕಲಿಯುಗದಲ್ಲಿ ಬಡವರ ಹಣ ಆಸ್ತಿ ನುಂಗಿ ಕುಬೇರನಾಗಿ ಮೆರೆಯುತ್ತಿರೋ ವಿಜಯ್ ಮತ್ತು ವಿರಾಟರ ಶ್ರೀಮಂತಿಕೆಯನ್ನು ನುಚ್ಚು ನೂರು ಮಾಡಿ ಅವರ ಸರ್ವನಾಶಕ್ಕೆ ನಾಂದಿ ಹಾಡಲಿಲ್ಲ, ನನ್ನ ಹೆಸರು ವಿಕ್ರಮನೇ ಅಲ್ಲ. ವಿರಾಟ್, ನಾಡಿನ ಪ್ರಜೆಗಳಿಂದ ವೋಟ್ ಹಾಕಿಸಿಕೊಂಡು MLA ಆಗಿ ಮತ್ತೆ ಅದೇ ಜನರನ್ನ ವಂಚಿಸಿ ಅವರ ಸಮಾಧಿ ಮೇಲೆ ಮಹಡಿ ಮನೆ ಕಟ್ಕೊಂಡು ಇಷ್ಟು ದಿನ ನೀನು ಮಜಾ ಮಾಡ್ತಾ ಇರ್ಬೋದು. ಆದ್ರೆ ಇನ್ ಮುಂದೆ ನಿಮ್ಮಿಬ್ಬರಿಗೂ ಒಂದು ಗತಿ ಕಾಣಿಸಲೆಂದೇ ಈ ವಿಕ್ರಮ್ ಜೀವ ಎನ್ನುವ ಹೆಸರಲ್ಲಿ ನಿಮ್ಮ ಜೊತೆನೇ ಇದ್ದು ನೀವು ಮಾಡ್ತಿರೋ ಅನ್ಯಾಯ ಅತ್ಯಾಚಾರವನ್ನ ಈ ಸಮಾಜಕ್ಕೆ ಎತ್ತಿ ತೋರಿಸುವುದೇ ಈ ಪರಾಕ್ರಮಿ ವಿಜಯಶಾಲಿ ವಿಕ್ರಮನ ದಿಟ್ಟ ನಿರ್ಧಾರ. ದಿಟ್ಟ ನಿರ್ಧಾರ. ಓ, ನಾನು ಅಂದುಕೊಂಡಂತೆ ಆಯ್ತು. MLA ವಿರಾಟನ ಕಾರು ಈ ಕಡೆನೆ ಬರ್ತಾ ಇದೆ. ಇವತ್ತು ಹೇಗಾದ್ರೂ ಮಾಡಿ ಅವರನ್ನು ನನ್ನ ಮಾತಿನಲ್ಲೇ ಮೋಡಿ ಮಾಡಿಕೊಂಡು ನನ್ನ ಬಲೆಗೆ ಹಾಕೊಳ್ಳೇಬೇಕು.